ನನಗಿರ್ಬೋದು, ಅವರ ಕುಟುಂಬ ವರ್ಗದವ್ರಿಗಿರ್ಬೋದು, ಯಾರಿಗೂ ಕೂಡ ನಾ ಎಲ್ಲಿದ್ದೇನೆ, ಅವ್ರು ಎಲ್ಲಿದ್ದಾರೆ ಯಾರಿಗೂ ತಿಳಿದೇ ಇರ್ತಕ್ಕಂಥ ವಿಚಾರ ಇದು. ಯಾರಿಗೂ ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ. ಅದಕ್ಕೆ ನೂರ ತೊಂಬತ್ತಾರು ದೇಶಗಳಿಗೆ ಬ್ಲೂ ಕಾರ್ಡನ್ನು ರಾಜ್ಯ ಸರ್ಕಾರ ಹೊರಡಿಸಿದ್ದೇವೆ ಅಂತ ಹೇಳಿದ್ದಾರೆ. ನಿಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನೋಡಿದ್ದೇವೆ. ಘಟನೆ ನಡೆದ ದಿನಗಳಿಂದಲೂ ಕೂಡ ನಮಗೆ ಸಂಬಂಧ ಕುಟುಂಬದವ್ರಿಗೂ ಜೊತೆನೂ ಇಲ್ಲ, ನಮ್ಮ ರಾಜಕಾರಣಿಗಳ ಜೊತೆನೂ ಇಲ್ಲ. ಎಲ್ಲಿ ಹೆಂಗೆ ಸಂಪರ್ಕ ಮಾಡೋದು ಅಂದ್ರೆ ಹೆಂಗೆ ಸಿಕ್ಕಿದ್ರೆ ತಾನೇ ಸಂಪರ್ಕ ಮಾಡೋದು. ಯಾವ ಸಂಪರ್ಕಕ್ಕೂ ಸಿಲ್ ಸಿಕ್ಕಿಲ್ಲ, ಯಾರು ಅದರಿಂದ ಯಾರಿಗೂ ಗೊತ್ತಿಲ್ಲ. ಎಲ್ಲವೂ ಕೂಡ ತನಿಖೆಯಿಂದ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಿಂದ ಹೊರ ಬರಬೇಕು, ಸತ್ಯಾಂಶ ಗೊತ್ತಾಗಬೇಕು. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಯಾವುದೇ ಸಿ ಬಿ ಐ ಕೊಡೋ ಪ್ರಶ್ನೆ ಇಲ್ಲ, ನನ್ನ ಅಧಿಕಾರಿಗಳ ಮೇಲೆ ನನಗೆ ನಂಬಿಕೆ ಇದೆ, ಅವ್ರ ನಂಬಿಕೆ ಇಡಿ, ಅವ್ರು ನಂಬ್ತಾರೆ. ಕರೆಕ್ಟಾಗಿ ಎಲ್ಲನೂ ಕೂಡ ಯಾರು ಪೆನ್ ಡ್ರೈವ್ ತಯಾರು ಮಾಡಿದ್ರು, ವಿತರಣೆ ಮಾಡಿದವರು ಅವ್ರನ್ನೂ ಕಂಡುಹಿಡಿತಾರೆ, ತಪ್ಪು ಮಾಡಿರ್ತಕ್ಕಂಥ ಶಿಕ್ಷೆನೂ ಕೂಡ ಅವ್ರು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಜೆ ಡಿ ಎಸ್ಸು ಪ್ರೊಟೆಸ್ಟ್ ಮಾಡಿದಂಥ ವಿಚಾರ, ಎಚ್ ಡಿ ರೇವಣ್ಣವರು ಅದೇನು ಕಿಡ್ನ್ಯಾಪ್ ಮಾಡದೆ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ಸುಳ್ಳು ಪ್ರಕರಣ ಅನ್ನೋದಕ್ಕೋಸ್ಕರ ನಾವು ಮಾಡಿದ್ವೇ ಹೊರತು prajwal revanna ಅವ್ರದಕ್ಕೋಸ್ಕರ ನಾವು ಮಾಡಿಲ್ಲ. ಹೌದು, ಎಸ್ ಐ ಟಿ ಇವ್ರನ್ನ ಯಾವಾಗ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಎಸ್ ಐ ಟಿ ಅವರು ರಾಜ್ಯ ಸರ್ಕಾರ ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಅದರಿಂದ ಈ ತನಿಖೆ ವ್ಯಾಪಕವಾಗಿ ಹರಡಿದೆ. ತಮಿಳುನಾಡಲ್ಲಿ, ಚೆನ್ನೈನಲ್ಲಿ, ಮಲೇಷ್ಯಾದಲ್ಲಿ ಎಲ್ಲ ಕಡೆ ಪೆನ್ ಡ್ರೈವ್ ತಯಾರಿಸಿದ್ದಾರೆ, ಅಲ್ಲೆಲ್ಲ ಇದು ಮಾಡಿದ್ದಾರೆ, ಲ್ಯಾಬಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಬಂದಿರೋದ್ರಿಂದ ಸಿ ಬಿ ಐ ತನಿಖೆ ಕೊಡಿ ಅಂತ ಒತ್ತಾಯ ಮಾಡಿದ್ದೀವಿ ಅಷ್ಟೇ.